ರಾಯರ್ ಸ್ಪೆಷಲ್ ಡೇ ಆಗಿರೋದ್ರಿಂದ ನಾನು ಏನಾದರೂ ಸ್ಪೆಷಲ್ ಆಗಿ ರಾಯರಿಗೆ ನನ್ನ ಕಡೆಯಿಂದ ಸೇವೆ ಮಾಡಬೇಕು ಅಂತ ನಾನು ಕಾನ್ಸೆಪ್ಟ್ ಬಂದು ರಂಗೋಲಿಯಿಂದ ನಾನು ರಾಯರ ಚಿತ್ರ ಬಿಡಿಸ್ಬೇಕಂತ ಅನ್ಕೊಂಡಿದ್ದೆ. ಸೊ ನಿನ್ನೆ 2 ಡೇಸ್ ಪ್ರಾಕ್ಟೀಸ್ ಮಾಡಿದೆ ನಾನು. ಇವತ್ತು ಮೂರನೇ ದಿನ ನಾನು ಡೈರೆಕ್ಟ್ ಆಗಿ ರಂಗೋಲಿ ಇಳಿಸ್ಬಿಟ್ಟೆ ನಾನು. ತುಂಬ ಭಯ ಇತ್ತು, ಹೆಂಗ್ ಬರುತ್ತೋ ಹೆಂಗಿಲ್ಲ ಅಂತ ತುಂಬ ಭಯ ಇತ್ತು. ಬಟ್ ರಾಯರಿಗೆ ನಂಬ್ಕೋತಾ ರಾಯರನ್ನ ನಾನು ಉಚ್ಚಾರಣೆ ಮಾಡ್ಕೊತಾ ಡ್ರಾಯಿಂಗ್ ಇಳಿಸ್ಬಿಟ್ಟೆ. ಮತ್ತೆ ಇದನ್ನು ನಾನು 1 kg ಎಲ್ಲ ಒಂದು ಪ್ಯಾಕೆಟ್ ಒಂದೊಂದು ಕೆಜಿಯಲ್ಲಿ ರಂಗೋಲಿ ತಗೊಂಡಿದ್ದು ನಾನು. ಸೊ ಮತ್ತೆ ಇದು ಮಾಡ್ಬೇಕಾದ್ರೆ ನಾನು ಉಪವಾಸ ಇದ್ದೆ ಕೂಡ. ಉಪವಾಸ ಅಂದ್ರೆ ನಾನು ಒಂದು ವಾರದಿಂದ ಮೊಟ್ಟೆ ಮತ್ತೆ ಚಿಕನ್ ಅದೇನು ತಿನ್ನಂಗಿಲ್ಲ ಸರ್, ನಾನು ಬಿಟ್ಟಿದ್ದೆ. ಬಟ್ ಇವತ್ತು ಮಾರ್ನಿಂಗ್ ಇಂದ ನಾನು ನೀರು ಕೂಡ ಕುಡ್ದಿಲ್ಲ ನಾನು. ಸೊ ನೀರು ಕೂಡ ಕುಡ್ದಿಲ್ಲ. ರಂಗೋಲಿ ಆಗಿದ್ಮೇಲೆ ನಾನು ನೀರೆಲ್ಲ ಊಟ ಮಾಡ್ಬೇಕಂತ ಅನ್ಕೊಂಡಿದ್ದೆ. ಫೈನಲ್ ಆಗಿ ರಂಗೋಲಿ ಕೂಡ ಚೆನ್ನಾಗಿ ಬಂತು ಸರ್ ಇವತ್ತು. ತುಂಬಾ ಖುಷಿ ಆಯ್ತು ನನಗೆ ರಂಗೋಲಿಯಿಂದ ಇಳಿಸಿದ್ದು.
ಸರ್, ಎಷ್ಟು ದಿನ ತಗೊಂಡ್ರು ಸರ್ ಇದು ಬಿಡ್ಸೋಕೆ?
ಸೊ ಇದು ಬಿಡ್ಸಕ್ಕೆ ಇವಾಗ ಬೆಳಗ್ಗೆ ನಾನು 12:30ಕ್ಕೆ ಹಂಗೆ ಸ್ಟಾರ್ಟ್ ಮಾಡಿದೆ ಸರ್ ನಾನು. 3:30ಗೆ ಹಂಗೆ ಮುಗಿದೋಯ್ತು.
ಒಂದು ಬರೀ 3-4 ಗಂಟೆಗೆ ಮುಗ್ದೋಯ್ತಾ?
ಹಾ ಸರ್.
ಓಕೆ, ಅಂದ್ರೆ ನೀವು ಮುಂಚಿಂದಲೂ ಬಿಡ್ಸಿರ್ತಾರ ಸರ್ ಇದು ಯಾವ ಥರ?
ಇಲ್ಲ ಸರ್, ನಾನು ಆಕ್ಚುಲಿ ಪೇಂಟಿಂಗ್ ಮಾಡ್ತಾ ಇದ್ದೆ, ಬಟ್ ಕಾಂಪಿಟೇಷನ್ ಎಲ್ಲ ಅಟೆಂಡ್ ಆಗ್ತಾ ಇದೆ. ರಂಗೋಲಿ ಅಂತ ಬಂದ್ರೆ ಫಸ್ಟ್ ನಾನು ರಾಯರ್ ಫೋಟೋನೇ ನಾನು ರಂಗೋಲಿಯಿಂದ ಇಳಿಸಿದ್ದು. ಮಿಕ್ಕಿದೆಲ್ಲ ನಾನು ವಾಟರ್ ಪೇಂಟ್ ಮಾಡ್ತಾ ಇದ್ದೆ ಸರ್. ಬೇಸಿಕ್ ಆಗೇ ಮಾಡ್ತಾ ಇದ್ದೆ, ನಾನೇ ಮಾಡ್ಕೊತಾ ಇದ್ದೆ. ಎಲ್ಲಿ ಟ್ರೈನಿಂಗು ಹೋಗಿಲ್ಲ ನಾನು.
ಓಕೆ, ನಿಮ್ಮ ಜೀವನದಲ್ಲಿ ಒಂದು ಈ ರಾಯರ ಈ ತರ ಬಿಟ್ಟಿದ್ರೆ ಏನೋ ಒಂದು ಸಮಥಿಂಗ್ ಏನೋ ಒಂದು ಸ್ಪೆಷಲ್ ಇರುತ್ತೆ ರಾಯರ ಬಗ್ಗೆ, ಅದು ಹೇಳಿ ಸರ್.
ಹಾ ಸರ್. ಅಂದ್ರೆ ಸರ್ ಇವಾಗ ಆಕ್ಚುಲಿ ನಮ್ಮ ಅಪ್ಪ ಎಕ್ಸ್ಪೈರ್ಡ್ ಆದ್ರು. ನಮ್ಮ ಅಮ್ಮ ಮತ್ತೆ ನಮ್ಮ ತಂಗಿ, ನಮ್ಮ ಅಕ್ಕ, ನಾವು 4 ಜನನೇ ಇರೋದು. ನಮ್ಮ ಅಮ್ಮನಿಗೆ ನಾ ಒಬ್ಬನೇ ಮಗ ಇರೋದು ಸರ್. ಸೊ ನಮ್ಮಮ್ಮ ಅಂಗನವಾಡಿ ಹೆಲ್ಪರು, ಅಂಗನವಾಡಿಯಲ್ಲಿ ವರ್ಕ್ ಮಾಡೋದು ಊರಲ್ಲಿ. ನಾನು ರಾಯನ ತುಂಬಾ ಭಕ್ತ, ಪೂಜಿಸ್ತಾ ಇದ್ದೆ ನಾನು ರಾಯರಿಗೆ. ಸುಮಾರು ನಾನು 1 ವರ್ಷದಿಂದ ರಾಯರನ್ನ ಪೂಜಿಸಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಮಂತ್ರಾಲಯಕ್ಕೂ ಹೋಗ್ತೀನಿ, ಇಲ್ಲಿ ಜಯನಗರಕ್ಕೂ ಹೋಗ್ತೀನಿ. ಈ ಸಲ ನಾನು ಇಲ್ಲಿ ಹೊನ್ನಾವರ ಹಟ್ಟಿಯಲ್ಲಿ ನಾನು ಕಾಯಿ ಕಟ್ಟಿದೆ ಸರ್ ನಾನು. ಅದಕ್ಕೋಸ್ಕರ ಬಂದೆ. ಇವತ್ತು ಸಂಜೆ ಕೂಡ ನಂದು ಕಾಯಿ ಕಟ್ಟೋ ಡೇಟ್ ಇತ್ತು. ಬೆಳಗ್ಗೆ ಬೇಗನೆ ಬಂದು ಕಾಯಿ ಕಟ್ಟಿ ಪ್ರದಕ್ಷಿಣೆ ಎಲ್ಲ ಹಾಕಿ ನಾನು ರಾಯಗ ರಂಗೋಲಿ ಇಡ್ಸೋಕ್ಕೆ ಸ್ಟಾರ್ಟ್ ಮಾಡಿದೆ ಸರ್.
ಓಕೆ, ಎಲ್ಲ ಏನಂದ್ರು ಸರ್?
ಸರ್ ಎಲ್ಲ ನೋಡಿ ತುಂಬಾ ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ದಾರೆ ಸರ್. ತುಂಬಾ ಖುಷಿ ಆಯ್ತು ನನಗೆ. ಒಂಥರ ಭಯ ಇತ್ತು ಕೂಡ, ಇವಾಗ ಭಯ ಎಲ್ಲ ಹೋಗೈತೆ ಸರ್. ನಂಗೆ ಕೈ ಕೂಡ ಸೇಕ್ ಆಗ್ತಾ ಇತ್ತು ಬೆಳಗ್ಗೆ, ಹೆಂಗ್ ಬರುತ್ತೋ ಹೆಂಗಿಲ್ಲೋ, ಎಲ್ಲರೂ ನೋಡ್ತಾ ಇದ್ದಾರೆ, ಚೆನ್ನಾಗಿ ಬಂದಿಲ್ಲ ಅಂದ್ರೆ ಹೆಂಗಿರುತ್ತೋ ಹೆಂಗಿಲ್ಲ ಅಂತ ಭಯ ಇತ್ತು. ಸೊ ಇವಾಗ ಏನ್ ಭಯ ಏನಿಲ್ಲ ಸರ್, ಎಲ್ಲ ಈಸಿಯಾಗಿ ಕ್ಲೀನ್ ಆಗಿ ರಂಗೋಲಿ ಬಂತು ಸರ್.
ನಿಮ್ಮ ಜೀವನದಲ್ಲಿ ರಾಯರ ಪವಾಡ ಏನಾದ್ರು ನಡೆದಿದೆಯಾ ಸರ್?
ಹಾ ಸರ್, ಸುಮಾರು ಸರಿ ನಡೆದಿದೆ ಸರ್. ಇದೆ ಅಂತೇನಲ್ಲ, ನಂಗೆ ಏನೇ ಒಂದು ಭಯ ಆಗ್ತಿತ್ತು, ನಂಗೆ ಸಪೋರ್ಟ್ ಅಂತ ಯಾರು ಇಲ್ಲ ಸರ್ ನಮ್ಗೆ. ನಾನು ರಾಯರನ್ನೇ ನಂಬ್ಕೋತೀನಿ. ನಾನು ಫ್ರೆಂಡ್ಸ್ ಆಗ್ಲಿ ಎಲ್ಲೇ ಆಗ್ಲಿ ನಂಗೆ ಸಪೋರ್ಟ್ ಅಂತ ಯಾರು ಇಲ್ಲ ಸರ್. ನಾನು ರಾಯರನ್ನ ಬೇಡ್ಕೋತೀನಿ. ಏನೋ ಒಂದು ಮನೆ ಆಕ್ಚುಲಿ ಒಂದು ಮನೆ ಚೇಂಜ್ ಮಾಡತ್ತಿತ್ತು ಸರ್. ನಾನು ಅಲ್ಲಿ ಹೋಗ್ಬೇಕು ಹೋಗ್ಬೇಡ ಅಂತ ಡಿಸಿಷನ್ ಅಲ್ಲಿ ಇತ್ತೆ. ನಾಳೆ ಇನ್ನೇನು ಬೇರೆ ಮನೆ ಶಿಫ್ಟ್ ಆಗೋದಿತ್ತು. ನಾನು ಯಾರಿಗೆ ಕೇಳ್ಬೇಕಂತ ಗೊತ್ತಾಗಿಲ್ಲ. ರಾಯರಿಗೆ ನಾನು ಒಂದ್ ವಾರದ ಮುಂಚೆ ನಾನು ಹೂವಿನ ಹಾರ ಹಾಕಿದ್ದೆ. ರಾಯರ ಹತ್ರ ಕೂತ್ಕೊಂಡು ಬೇಡ್ಕೊಂಡಿದ್ದೆ. ಅವತ್ತು ಒಣಗೋಗಿದ್ ಹೂವ ಸುಕ್ಕ ನೈಟ್ ಅಲ್ಲಿ ಬಿದ್ದ್ಬಿಟ್ಟಿತ್ತು ಸರ್. ಅಂದ್ರೆ ನೀನ್ ನಾಳೆ ಹೋಗ್ಲೇಬೇಕಾ ಮನೆಗೆ ಅಂತ ಮನೆ ಸೆಟ್ ಮಾಡ್ಕೊಂಡಿದ್ದೆ ನಾನು. ತುಂಬಾ ಖುಷಿ ಆಗುತ್ತೆ ಸರ್. ಎಕ್ಸಾಮ್ ಅಲ್ಲಿ ತುಂಬಾ ನಾನು ಇವಾಗ PUC ಇರ್ಬೇಕಾದ್ರೆ ಬೆಂಗಳೂರಲ್ಲಿ ವರ್ಕ್ ಸ್ಟಾರ್ಟ್ ಮಾಡಿದೆ. ಇವಾಗ ಬೆಂಗಳೂರು ವರ್ಕ್ ಮಾಡ್ತಾ ಜೊತೆಗೆ ನಾನು ಡಿಗ್ರಿ ಕಂಪ್ಲೀಟ್ ಆಯ್ತು, PUC complete ಆಯ್ತು. ಇವಾಗ ಡಿಪ್ಲೊಮಾದಲ್ಲಿ ನಾನು ಯೋಗ ಮಾಡ್ತಾ ಇದ್ದೀನಿ ಸರ್. ಮುಂದೆ ಯೋಗ ಲೆಕ್ಚರ್ ಆಗ್ಬೇಕಂತ ತುಂಬಾ ಆಸೆ. ಗೌರ್ಮೆಂಟ್ ಜಾಬ್ಗೆ ನಾನು ಟ್ರೈ ಮಾಡ್ತಾ ಇದ್ದೀನಿ.
ನೋಡೋಣ ಸರ್ ಏನಾಗುತ್ತೆ, ರಾಯರನ್ನ ನಂಬಿದ್ದೀನಿ.
ರಾಯರ ಚಿತ್ರ ನೋಡಿ ತುಂಬಾನೇ ಸಂತೋಷ ಆಯ್ತು. ಅದೇ ಕ್ಷಣಕ್ಕೆ ಇವ್ರನ್ನೂ ನೋಡಿ ಇನ್ನೂ ತುಂಬಾನೇ ಸಂತೋಷ ಆಯ್ತು. ಎಂತ ಭಾಗ್ಯ ಪಟ್ಕೊಂಡಿದ್ದಾರೆ ಇವತ್ತು ಆರಾಧನೆ ಅಂತ ಒಂದು ಆರಾಧನೆ ಸಂದರ್ಭದಲ್ಲಿ ಇವ್ರ ಚಿತ್ರ ಬರ್ಸಿದ, ಅದು ಗುಲ್ಬರ್ಗದಿಂದ ಬಂದು ಈಗ ನಮ್ಮ ಮೌನವರ ಮಂತ್ರಾಲಯ ಕ್ಷೇತ್ರಕ್ಕೆ ಬಿಡಿಸಿದ್ ನೋಡಿ ಭಾರಿ ಸಂತೋಷನೇ ಆಯ್ತು ಸರ್. ತುಂಬಾನೇ ಹೇಳಕ್ಕಾಗಲ್ಲ, ಇವ್ರನ್ನ ನೋಡಿದಷ್ಟು ನಂಗೆ ತುಂಬಾನೇ ಸಂತೋಷ ಆಯ್ತು.
ಪೇಷನ್ಸ್ ಬೇಕಲ್ಲ ಮೇಡಮ್?
ಹೌದು ಸರ್, ತುಂಬಾ ಪೇಶನ್ಸ್. ಅಷ್ಟು ಸುಲಭ ಅಲ್ಲ ಸರ್ ರಾಯರ ಚಿತ್ರ ಬರ್ಸೋದಾಗ್ ಬರೆಯೋದಾಗ್ಲಿ, ರಾಯರ ಒಂದ್ ಏನೇ ಒಂದು ಇದ್ರದ್ದು ಅವ್ರ ಅನುಗ್ರಹ ಇರ್ಬೇಕು. ಅವ್ರ ಅನುಗ್ರಹ ಇಲ್ಲದೆ ಅವ್ರು ಮಾಡಕ್ಕಾಗಲ್ಲ. ಅವ್ರ ಅನುಗ್ರಹ ಅವ್ರು ಪಡ್ಕೊಂಡಿದ್ದಾರೆ. ಅದರಿಂದ ಈ ಕ್ಷೇತ್ರಕ್ಕೆ ಬಂದು ಇವತ್ತು ಬಿಡಿಸಿದಾರೆ ಅಂದ್ರೆ ನಮ್ ಬೆಂಗಳೂರವರಾಗಿ ನಾವು ತುಂಬಾನೇ ಧನ್ಯವಾದ ಹೇಳ್ಬೇಕು ಸರ್ ಅವ್ರಿಗೆ. ಅದೇ ಈ ಜನರೇಷನ್ ಅಲ್ಲಿ ಬರೀ ನೀವ್ ಹೇಳ್ದಂಗೆ ಅದು ಇದು ಅಂತ ಅಲ್ಲಿ ಹೋಗ್ತಾ, ಅದೇ ಈ ಜನರೇಷನ್ ಮಗ ಇವತ್ತು ನನ್ ಮಗನ್ ತರಾನೇ ಅವ್ರು ನೋಡಿದಾಗ ಅದು ಬಂದು ಇವತ್ತು ರಾಯರ ಚಿತ್ರ ಬಿಡಿಸ್ಕೊಟ್ಟಿದ್ದಾರೆ ನಮ್ ಕ್ಷೇತ್ರಕ್ಕೆ. ತುಂಬಾ ಒಂದು ಹೆಮ್ಮೆಯಾದ ಚಿತ್ರ, ಹೆಮ್ಮೆಯಾದ ವಿಷಯ ಸರ್ ಇದು ನಿಜವಾಗ್ಲೂ. ಹೌದು, ಆರಾಧನೆ ಅಂತ ಒಂತ ಇದ್ರಲ್ಲಿ ಬಂದು ಮಾಡ್ಕೊಟ್ಟಿದ್ದಾರೆ, ತುಂಬಾನೇ ಖುಷಿ ಆಗ್ತದೆ. ಅದು ನೋಡಿ ಇವ್ರನ್ನ ನೋಡಿ ತುಂಬಾನೇ ಖುಷಿ ಆಯ್ತು, ತುಂಬಾ ಖುಷಿ ಆಯ್ತು ಸರ್ ನಮ್ಗೆ.